ಬರ ನಿಮ್ಮವ ಅಲ್ವಾ? ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunadacreation Mohan Kumar. ಬಂಧುಗಳೇ, ಇವತ್ತು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ನಾನು ಕ್ಯಾಮೇನಹಳ್ಳಿ ಜಾತ್ರೆಗೆ ಬಂದಿದ್ದೀನಿ. ಇಲ್ಲಿ ಉತ್ತಮವಾದ ಹೋರಿಗಳು ಸಿಗ್ತವೆ ವ್ಯವಸಾಯ ಮಾಡಲಿಕ್ಕೆ. ಈ ಶೋಕಿ ಎತ್ತುಗಳು ಬರಲ್ಲ, ವ್ಯವಸಾಯಕ್ಕೆ ಮಾತ್ರ ಯೋಗ್ಯವಾದ ಎತ್ತುಗಳು ಬರ್ತವೆ. ಕ್ಯಾಮೇನಹಳ್ಳಿ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿಯಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ಎಲ್ಲರೂ ಈ ವಿಡಿಯೋ ನೋಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಯಾವತ್ತೂ ಇರಲಿ. ಮತ್ತು ನಿಮ್ಮವ ಏನು ಹೇಳ್ತಿದ್ರ?
ಎರಡು ಇಪ್ಪತ್ತು.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲೋ ಎರಡಲ್ಲಾಗ್ಯವೆ.
ಎರಡಲ್ಲ.
ಯಾವರವ? ಯಾವರಣ್ಣ?
ಕೋಡಿಪಳ್ಳ.
ಕೋಡಿಪಾಳ್ಯ. ಯಾವ ತಾಲೂಕು?
ಮಾಗಡಿ ತಾಲೂಕ್. ಏ
ಮಾಗಡಿ ತಾಲೂಕು ಕೋಡಿಪಾಳ್ಯ. ಎರಡು ಇಪ್ಪತ್ತು ಹೇಳ್ತಿದ್ರ. ನಿಮ್ಮ ಹೆಸರು?
ನಮ್ಮ ಹೆಸರು ರಮಣ.
ರಾಮಣ್ಣವರು. ಆರಾಮ ಮಾಡ್ಯಾವ?
ಮಾಡ
ಮಾಡ್ಯಾವೆ. ಮನೇಲಿ ಸಾಕಿರವ ವ್ಯಾಪಾರನ?
ಮನೆ ಸಾಕಿರೋ.
ಸಾಕಿರವ.
ಹ್ಞೂ ಏ
ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರ ಇರ್ತವೆ.
ಹಾಂ ಏ
ಏನೇ ಕೈ ತಿಂಡಿ ಕೊಡ್ತೀರಾ?
ಹ್ಞೂ ತಿಂಡಿ ದಿವಸ
ಹಿಂಡಿ ಬೂಸ. ಹಾಂ ಹಾಂ.
ಬರ.
ಇವಕ್ಕೇನು ಹೇಳಿದ್ರ?
ನಾಲ್ಕು ಒಂದು ಎಂಬತ್ತು.
ಒಂದು ಎಂಬತ್ತು ಹೇಳ್ತಿದ್ರ. ಅಲ್ಲೋ ಎರಡಲ್ಲಾಗಿವೆ.
ಎರಡಲ್ಲ.
ಈ ಕಡೆ ಅವು ನಿಮ್ಮವ?
ಅವ ಎಲ್ಲ ನಮ್ಮವೇ.
ಇವಕ್ಕೇನು ಹೇಳಿದ್ರ? ಒಂದು ಇಪ್ಪತ್ತ.
ಇಪ್ಪತ್ತು.
ಬನ್ನಿ ಬನ್ನಿ ಇಲ್ಲಿ.
ಏಯ್ ಅವನ ಅವನ ಬಂದು ನಿಂತ್ಕೊಳ. ಅವನ ಅವನು ಎತ್ತಾನು ಹೊಳಿ ಮಗ.
ನಿಮ್ಮವರಣ್ಣ ಏನು ಹೇಳ್ತಿದ್ದೀರಾ?
ಹಾಂ ಅಣ್ಣ, ಎರಡು ಅರವತ್ತು.
ಎರಡು ಲಕ್ಷದ ಅರವತ್ತು ಸಾವಿರ.
ಹಾಂ,
ಯಾವೂರು?
ನಮ್ಮ ಚಂದ್ರಪಟ್ಟಣ.
ಚಂದ್ರಪಟ್ಟಣ.
ಹಾಂ,
ಹಲೋ,
ಅಲ್ಲಿ ಎರಡು ಎರಡಲ್ಲು.
ಎರಡಲ್ಲಾಗ್ಯವೆ. ಯಾವಾಗ ಬನ್ನಿರಿ?
ನಿನ್ನೆ.
ನಿನ್ನೆ ಬಂದ್ರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಬಸವ.
ಬಸವರಾಜು.
ಹೈ
ಫೋನ್ ನಂಬರ್ ಹೇಳಿ.
ಹೈ ಫೋನ್ ನಂಬರ double seven six zero six one double three two six.
ಫೋ ಹಾಂ ಹಾಂ ಹಾಂ. ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರ್ ಇರ್ತವೆ.
ಹಾಂ, ಇರ್ತಾವಣ್ಣ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಅಣ್ಣ, ಇವು ಇರೋವೆಲ್ಲ ನಮ್ಮ ಕಣ. ಒಂದು ಎರಡು ಮೂರು ಜೊತೆ, ಮೂರು ಜೊತೆ ಅಲ್ಲೊಂದು ಒಂಟೆ ಐತೆ.
ಇವೆಲ್ಲ ನಿಮ್ಮವೇ? ಹಾಂ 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 ಇವು ನಿಮ್ಮವೇ.
ಹಾಂ,
ಹಾಂ, ಇವಕ್ಕೇನು ಹೇಳಿದ್ರ?
ಈಗ ಎರಡು ಹತ್ತು.
ಎರಡು ಲಕ್ಷದ ಹತ್ತು ಸಾವಿರ.
ಹಾಂ, ಅದು ಎರಡಲ್ಲು.
ಅಲ್ಲೋ ಎರಡಲ್ಲಾಗವೆ.
ಹಾಂ
ಆರಾಮ ಮಾಡವ?
ಹಾಂ, ಆರಂಭ ಮಾಡೋಣ.
ಹಾಂ, ನಿಮ್ಮ ಹೆಸ್ರು ಏನನ್ರಿ?
ಬಸವರಾಜ್.
ಬಸವರಾಜು.
ಹಾಂ
ನಿಮ್ಮ ಫ್ರೆಂಡವ?
ಹಾಂ, ಇವು ಎರಡು ಇಪ್ಪತ್ತೇಳ್ದವ್ರೆ.
ಏನು ಹೇಳ್ತಾವ್ರೆ? ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ, ಇರು ಒಂದು ಒಂದು ನಿಮಿಷ ಇರು ಅಣ್ಣ.
ಯಾರಲ್ಲ? ಯಾರಲ್ಲ?
ಇಲ್ಲ, ಒಂದಲ್ಲ ಆಯ್ತು, ಒಂದಲ್ಲ ಆಗಿಲ್ಲ.
ಒಂದಲ್ಲಾಗೈತೆ, ಒಂದಾಗಿಲ್ಲ. ಇವು
ಇವು ಕಡೆ.
ಕಡೆಯಲ್ಲು.
ಹಾಂ, ಐದು ಲಕ್ಷ.
ಏನು ಹೇಳ್ತಾವ್ರೆ? ಐದು ಲಕ್ಷ.
ಹಾಂ,
ಯಾವೂರವು?
ಇವು ತುಮಕೂರವು.
ತುಮಕೂರು. ತುಮಕೂರು ಹತ್ರ
ಹಾಂ, ಯಾವ್ದಣ್ಣದು ಇದೆಲ್ಲ?
ಸಾಲಟ್ಟಿ.
ತಲಟ್ಟಿ.
ಸಾಲಟ್ಟಿ.
ಸಾಲಟ್ಟಿ ಪಾಪಣ್ಣರಾವು.
ಪಾಪಣ್ಣ.
ಹಾಯ್,
ಇವು ಇವಕ್ಕೇನು ಹೇಳಿದ್ರ?
ಅವಾಗ ಎರಡು ಅರವತ್ತು.
ಎರಡು ಅರವತ್ತು. ಆ ಕಡೆ ಕೊನೆಯದು ಒಂಟಿ ಒಂದು ಅರವತ್ತು.
ಕೊನೆದು ಒಂಟಿ. ಹಾಂ, ಒಂದು ಅರವತ್ತದು.
ಇವು ಎರಡು ಅರವತ್ತು. ಇವು ನಾಲ್ಕಲ್ಲ?
ಇವು ಎರಡಲ್ಲ ಇವು, ಇವು ಕಡೆ ಇವು.
ಹ್ಞೂ, ಇವೆರಡಲ್ಲು. ಇವು ಕಡೆ ಇವೆರಡಲ್ಲು.
ಹಾಂ.
ಯಜಮಾನ ನಿಮ್ಮವ? ಯಾರು ಇಲ್ವಲ್ಲಪ್ಪ. ಅಣ್ಣ ವರಿ ನಿಮ್ದ?
ಬನ್ನಿ ಬನ್ನಿ ಇಲ್ಲಿ. ಎರಡು ಜೊತೆನಾ?
ಇಲ್ಲ, ಒನ್ ಟ್ವೆಂಟಿ.
One twenty. ಏಯ್, ಏನು ಹೇಳ್ತಿದ್ರಾ?
ಇದು ಒಂದು ಅರವತ್ತು ಹೇಳ್ತೇವೆ.
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಿದ್ರ.
ಹಾಂ, ಅಲ್ಲ ಎರಡಲ್ಲ.
ಅಲ್ಲೋ ಎರಡಲ್ಲಾಗೈತೆ. ಎಷ್ಟು ವರ್ಷ?
ಎರಡು ಒಂದು ಎರಡು ವರ್ಷ ಆಗಿರ್ಬೇಕು.
ಎರಡು ವರ್ಷ ಆಗೈತೆ. ಇದಕ್ಕೇನು ಹೇಳ್ತಿದ್ರಾ?
ಅದಕ್ಕೂ ಅಷ್ಟೇ, ಎರಡು ಒಂದು ಅರವತ್ತು ಅದಕ್ಕೂ.
ಎರಡು ಒಂದು ಅರವತ್ತು. ಇದು ಅಲ್ಲೋ ಎರಡಲ್ಲ ಐತೆ.
ಅದು ಎರಡಲ್ಲ.
ಇದೇನು ಒಂದು ವರ್ಷದ, ಒಂದೂವರೆ ವರ್ಷದ?
ಇದು ಅಷ್ಟೇ.
ಎರಡು ವರ್ಷನಾ? ಅಲ್ಲೇ ವರಿ ಬಿಟ್ಟಿದ್ರ ಹಸ್ಗಳಿಗೆ?
ಹ್ಞೂ,
ಎಷ್ಟು ಹಸುಗೆ ಬಿಟ್ಟಿದ್ರ?
ಇಟ್ಟಿದ್ದೀವಿ ಒಂದು ಐವತ್ತು ವರ್ಷಕ್ಕೆ.
ಒಂದು ಐವತ್ತು ಹಸುಗೆ ಬಿಟ್ಟಿದ್ರ. ಅದು
ಅದೂ ಅಷ್ಟೇ,
ಅದು ಒಂದು ಐವತ್ತಕ್ಕೆ ಬಿಟ್ಟಿದ್ರ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಮುನ್ನೂರು.
ಮುನ್ನೂರು. ಹಾಂ ಹಾಂ. ಏನೇ ಕೈ ತಿಂಡಿ ಕೊಡ್ತೀರಾ?
ಬೂಸ, ಅಕ್ಕಿ ನುಚ್ಚು, ಅನ್ನದ ಗಂಜಿ ಕೊಡ್ತೀವಿ.
ಹಾಂ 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 ಹಾಂ. ಏನು ಇದ್ರ ವಿಶೇಷತೆ?
ಹಾಂ,
ಇದ್ರ ವಿಶೇಷ ಏನು?
ಎಲ್ಲಿ ಸರ್?
ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ. ಯಾವೂರು?
ನಮ್ಮದು ಹಾರೋಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡಬಳ್ಳಾಪುರ ತಾಲೂಕು, ಆರೋಹಳ್ಳಿ,
ಹಾಂ, ಸಾಸಲು ಹೋಬಳಿ,
ಸಾಸಲು ಹೋಬಳಿ. ನಿಮ್ಮ ಹೆಸರು?
ಕೆಂಪೇಗೌಡ. ಕೆಂಪೇಗೌಡ.
ಕೆಂಪೇಗೌಡರು. ಫೋನ್ ನಂಬರ್ ಆಯ್ತಾ?
ಹಾಂ, eight nine seven one double four nine two seven eight.
ಹೇಳಿ. Eight nine seven one double four nine two seven eight. ಈ ಮನೇಲಿ ಹುಟ್ಟದವ ತಂದಿದ್ದ?
ತಂದಿದ್ದು
ಯಾವ್ದು ಜಾತ್ರೆಯಲ್ಲಿ?
ಇಲ್ಲಿ ಘಾಟಿ.
ಘಾಟಿಲಿ ತಂದ್ರಿ. ಮೊನ್ನೆ ಜಾತ್ರೆಗೆ ಬಂದಿದ್ರಾ?
ಹಾಂ ಹಾಂ,
ಅಲ್ಲಿ ತಂದ್ರಾ? ಹಾಂ ಹಾಂ. ಇದು ಇದು ಘಾಟಿದೆ.
ಇದು ಘಾಟಿದೆ.
ಹಾಂ ಹಾಂ. ಮನೆ ಮುಂದೆ ಹೋಗ್ರಿ, ಯಾವಾಗಲೂ ಇರ್ತವೆ.
ಯಾವಾಗಲೂ ಇರ್ತವೆ.
ಹಾಂ ಹಾಂ. ಬೇರೆ ನಿಮ್ಮವ ಏನು ಹೇಳ್ತಿದ್ರ?
ವಾ ವಾ ಇವ
ಹಾಂ,
ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ,
ಅಲ್ಲೋ
ಎರಡಲ್ಲಿ ಸ್ವಾಮಿ.
ಎರಡಲ್ಲಿ ಮಾಡ್ಯಾವೆ.
ಎರಡಲ್ಲಾಗ್ಯಾವೆ. ಯಾವೂರು?
ಬಡಿಗೆ ಬೊಮ್ಮಲ್ರಾಪ್ರ ಇಲ್ಲೇನೆ.
ಇಲ್ಲೇ ಬೊಮ್ಮಲ್ದಾಪುರ.
ಬೊಂಬಲ್ದಾಪುರ, ಕೊರಟಗೆರೆ ತಾಲೂಕು.
ಹಾಂ,
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜಪ್ಪ ಅಂತ.
ನಾಗರಾಜಪ್ಪ. ಇವು ನಿಮ್ಮವೇನಾ?
ಸ್ವಾಮಿ, ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವು ಒಂದು ಎಂಬತ್ತೇಳು.
ಒಂದು ಲಕ್ಷದ ಎಂಬತ್ತು ಸಾವಿರ. ಅಲ್ಲೋ ನಾಲ್ಕಲ್ಲು ಎರಡಲ್ಲಾಗ್ಯವೆ.
ಅವು ನಾಲ್ಕಲ್ಲ ಎರಡಲ್ಲು.
ಆರಂಭ ಮಾಡ್ಯಾವ?
ಹ್ಞೂ, ಮಾಡ್ಯಾವ.
ಅವಕ್ಕೇನು ಹೇಳಿದ್ರ?
ಅವು ಒಂದು ಮೂವತ್ತೇಳು.
ಒಂದು ಲಕ್ಷದ ಮೂವತ್ತು ಸಾವಿರ. ಇನ್ನೂ ಅಲ್ಲಾಗಿಲ್ಲ.
ಒಂದಾಗೈತೆ, ಒಂದಾಗಿಲ್ಲ.
ಒಂದಾಗೈತೆ, ಒಂದಾಗಿಲ್ಲ.
ಅಲ್ಲಿ ಆರಂಭ ಹೋತಾವೆ ಅವನು.
ನಿನ್ಗಾದವೆ ನೋಡವು.
ಯಜಮಾನ್ರೆ, ಒಂದು ಒಂದು ಹೇಳ್ತೀನಿ ಸ್ವಾಮಿ, ಎಲ್ಲ ಸರಿ ನೀವು ಹೇಳೋದು.
ಆ ಕಡೆ ನೋಡೋವು. ಇನ್ನು ಅವಕ್ಕಿನ್ನ ಹಿಡ್ಕಂತೀನಿ ನೀನು.
ಹಾಂ
ಕೆಲ್ಸದ ಪಾಸ್ದ ಬಾರಿ ಚೆನ್ನಾಗ ನೋಡೋಣ.
ಹಿಂಗೆ ನಾವು ದನ ಸಾಕವ್ನ,
ಹಾಂ
ಓ, ನಿಂತಾಗಿದ್ರೆ ಹಂಗೆ ಕೊಟ್ಬಿಡ್ತೀಯ. ಮಾಲಿದ್ದಂಗ ಅಳಿಬೇಕಪ್ಪ.
ದನ ಕೊಯ್ಯಕ್ಕೆ ಅಡ್ರೆಸ್ ಕೊಟ್ಟಿರೋರ್ನೇನು ಮಾಡೋಕ್ಕಾಗಲ್ವಾ?
ಹಂಗ ಹೇಳಿದ್ರೆ ಹಂಗ್ ಕೇಳೋದು ಅಂದ್ರೆ ಮಾಲಿದ್ದಂಗ್ ಕೇಳ್ಬೇಕು.
ದನನೇ ಇಲ್ಲ, ಕೊಯ್ಯಕ್ಕೆ ಅಡ್ರೆಸ್ ಕೊಟ್ಟು.
ಹಾಂ
ಇಲ್ಲೇ ಸರ್, ಕ್ಯಾಮೇನಹಳ್ಳಿ.
ತಾತ ನಿಮ್ಮವ ಏನು ಹೇಳ್ತಿದ್ರ?
ಹಾಂ ಹಾಂ ಇವ ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತೀನಿ.
ಹಾಂ, ಎರಡು ಲಕ್ಷದ ಹತ್ತು ಸಾವಿರ.
ಇಪ್ಪತ್ತು ಕಿಲೋಮೀಟರ್
ಅಲ್ಲೋ
ಎರಡು ಎರಡು
ಗೊರವನಹಳ್ಳಿ.
ಎರಡೆಲ್ಲ ಐತೆ.
ಗೊರವನಹಳ್ಳಿ.
ಯಾವೂರು?
ನಮ್ದು ಬೆಳಂಗ್ಳ
ಹ್ಞೂ, ಆತದ ಗೊರವನಹಳ್ಳಿ.
ದೊಡ್ಡ ಬೆಳವಂಗ್ಳ, ಚಿಕ್ಕ ಬೆಳವಂಗ್ಳ?
ಕೋಳದ ಮೇಲೆ ಬರೋದು.
ಪಕ್ಕ ಬೊಮ್ಮಳ್ಳಿ ಅಂತ.
ಲೊಕೇಶನ್ ಕಳಿಸ್ತೀನಿ ನೋಡು.
ಬೊಮ್ಮಳ್ಳಿ. ಬೆಳವಂಗ್ಳದ ಹತ್ರ ಬೊಮ್ಮ ಬೊಮ್ಮಳ್ಳಿ. ಆರಂಭ ಮಾಡ್ಯಾವ?
ಹಾಂ ಹಾಂ
ಇವು ನಿಮ್ಮವೇನಾ?
ಹಾಂ.
ಇವಕ್ಕೇನು ಹೇಳ್ತಿದ್ರಾ?
ಇವು ಎರಡು ಎಂಬತ್ತು ಎಂಬತ್ತು
ಎರಡು ಎರಡು ಎಂಬತ್ತು. ಎರಡಲ್ಲ?
ಹಾಂ.
ನಿಮ್ಮ ಹೆಸರು?
ಬಂಡಪ್ಪ.
ಗುಂಡಪ್ಪರು.
ಬಂಡಿಯಪ್ಪ ಬಂಡಿಯಪ್ಪ.
ಬಂಡಿಯಪ್ಪ. ಎರಡು ಎಂಬತ್ತು ಹೇಳ್ತಾ ಇದ್ದಾರೆ. ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರ್ ಇರ್ತವೆ.
ಮನೇಲಿ ಒಂದು ಇದ್ದಾವೆ ಸರ್ ಈಗ.
ಮನೆಯಲ್ಲವ?
ಹಾಂ, ಇದಾವೆ.
ಹಾಂ ಹಾಂ. ಬರೀ ಯಾರವಣ
ಇಲ್ಲೇ ಅಲ್ಲೇ.
ಅಣ್ಣ, ಬರೀ ಯಾರವ ನಿಮ್ಮವನ? ಏನು ಹೇಳ್ತಿದ್ರ ಅಣ್ಣ? ಏನು ಹೇಳ್ತಿದ್ರ?